ಕಡಲೆಬೇಳೆ ಜೊತೆಗೆ ಈರುಳ್ಳಿಯನ್ನು ತವಾದ ಮೇಲೆ ಫ್ರೈ ಮಾಡಿ ಮಾಡುವಂತಹ ಒಂದು ಸೂಪರ್ ಆಗಿರುವ ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಯಾವಾಗಲೂ ಒಂದೇ ರೀತಿಯ ಚಟ್ನಿ, ಗ್ರೇವಿ, ಸಾಂಬಾರೆಲ್ಲ ತಿಂದು ಬೋರಾಗಿದ್ದರೆ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಕೂಡ ಇಷ್ಟ ಆಗ್ತದೆ. ಈ ರೆಸಿಪಿ ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ರೆಸಿಪಿ ಮಾಡಲಿಕ್ಕೆ ಸದ್ಯಕ್ಕೆ ಒಂದು ಈರುಳ್ಳಿ ಸಾಕು. ಈಗ ನಮಗೆ ನಾನಿಲ್ಲಿ ಈರುಳ್ಳಿಯ ಸಿಪ್ಪೆನೆಲ್ಲ ತೆಗೆದು ಒಮ್ಮೆ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೇನೆ. ಯಾಕಂತಂದರೆ ಕೆಲವೊಮ್ಮೆ ಈ ಈರುಳ್ಳಿಯಲ್ಲಿ ಮೇಲ್ಗಡೆ ಸಿಪ್ಪೆ ತೆಗೆದ ನಂತರ ಕಪ್ಪು ಕಪ್ಪು ರೀತಿಯ ಬೂಸ್ಟ್ ರೀತಿ ಬಂದಿರ್ತದೆ. ಅದನ್ನು ನಾವು ಹಾಗೇನೆ ಕಟ್ ಮಾಡೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಈರುಳ್ಳಿಯನ್ನು ಕಟ್ ಮಾಡುವ ಮೊದಲು ಒಂದ್ಸಲಿ, ಸಿಪ್ಪೆ ತೆಗೆಯುವ ಮೊದಲು ಒಂದ್ಸಲಿ ತೊಳ್ಕೊಳ್ಬೇಕು. ಹಾಗೆಯೇ ಈರುಳ್ಳಿ ಸಿಪ್ಪೆ ತೆಗೆದ ನಂತರ ಇನ್ನೊಮ್ಮೆ ತೊಳ್ಕೊಂಡು ನಂತರನೇ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಬ್ಯಾಡಗಿ ಮೆಣಸು ಕೂಡ ಬೇಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಬ್ಯಾಡಗಿ ಮೆಣಸನ್ನು ತಗೊಳ್ಳಿ. ನಾನಿಲ್ಲಿ ಎರಡೆರಡು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ, ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ಖಾರ ತಿನ್ನೋದಿಲ್ಲ, ಹಾಗಾಗಿ. ಹಾಗೆಯೇ 2 ಕಡ್ಡಿ ಆಗುವಷ್ಟು ಕರಿಬೇವಿನ ಸೊಪ್ಪು, ಒಂದು ಚಿಕ್ಕ ಗೋಲಿ ಗಾತ್ರದ ಹುಣಸೆ ಹುಳಿ, ಇವಿಷ್ಟು ಬೇಕೀಗ ಸದ್ಯಕ್ಕೆ ನಮಗೆ ಈ ರೆಸಿಪಿ ಮಾಡಲಿಕ್ಕೆ. ಇನ್ನೀಗ ನಾನು ಮೊದಲೇ ಹೇಳಿದ ಹಾಗೆ ಈ ರೆಸಿಪಿಗೆ ಮುಖ್ಯವಾಗಿ ಬೇಕಾಗಿರೋದು ಕಡಲೆಬೇಳೆ. ನಾನಿಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ತವಾದ ಮೇಲೆ ಹಾಕ್ಕೊಂಡು ಅದನ್ನು ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಎಣ್ಣೆನೇನು ಹಾಕ್ಕೊಳ್ಬೇಕಾಗಿಲ್ಲ, ಹಾಗೆಯೇ ಡ್ರೈ ಆಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಮೀಡಿಯಂ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ, ಇಲ್ಲಾಂತಂದರೆ ಸೀದು ಹೋಗಿ ಬಿಡ್ತದೆ. ಯಾಕಂತಂದರೆ ನಾವು ಎಣ್ಣೆ ಹಾಕೊಂಡಿರೋದಿಲ್ಲ ಅಲ್ವಾ, ಡ್ರೈ ಆಗಿ ಫ್ರೈ ಮಾಡೋದ್ರಿಂದ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗಿ ಬಿಡ್ತದೆ. ಈ ಕಡಲೆಬೇಳೆನ ಫ್ರೈ ಮಾಡ್ತಾ ಮಾಡ್ತಾ ಅದರ ಪರಿಮಳ ಬರಲಿಕ್ಕೆ ಶುರುವಾಗ್ತದೆ, ಹಾಗೆಯೇ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಈಗ ಇದೇ ತವಕ್ಕೆ 1 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಆವಾಗಲೇ ಕಟ್ ಮಾಡ್ಕೊಂಡಿರುವ ಈರುಳ್ಳಿ, ಆಮೇಲೆ ಬ್ಯಾಡಗಿ ಮೆಣಸು, ಕರಿಬೇವಿನ ಸೊಪ್ಪು, ಹಾಗೆಯೇ ಹುಣಸೆ ಹುಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನೀವಿಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ನಾನು ಬ್ಯಾಡಗಿ ಮೆಣಸನ್ನು ಸ್ವಲ್ಪ ತೊಳ್ಕೊಂಡೇ ತಗೊಂಡಿದ್ದೆ. ಯಾಕಂತಂದರೆ ಅಂಗಡಿಯಿಂದ ತೊಗೊಂಡು ಬಂದ ಬ್ಯಾಡಗಿ ಮೆಣಸಲ್ಲಿ ಕೆಲವೊಮ್ಮೆ ಮೇಲ್ಗಡೆ ಧೂಳು ಕುತ್ಕೊಂಡಿರ್ತದೆ. ಆ ಧೂಳನ್ನು ನಾವು ಹಾಗೇನೆ ತಿನ್ನಲಿಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಪ್ರತಿ ಸಲ ಕೂಡ ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡುವಾಗ ಸ್ವಲ್ಪ ತೊಳ್ಕೊಂಡೇ ಯೂಸ್ ಮಾಡ್ಕೊಳ್ಳಿ. ಈ ಈರುಳ್ಳಿ, ಬ್ಯಾಡಗಿ ಮೆಣಸೆಲ್ಲ ಚೆನ್ನಾಗಿ ಫ್ರೈ ಆಗಿ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದ ನಂತರ ನಾನು ಇದಕ್ಕೆ 3 ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕೊಂಡಿದ್ದೇನೆ. ಈ ತೆಂಗಿನಕಾಯಿ ತುರಿಯನ್ನು ಹಾಕೊಳ್ಳುವಾಗ ಗ್ಯಾಸನ್ನು ಆನ್ ಆಗಿ ಇಟ್ಕೊಳ್ಬೇಕು ಅಂತೇಳೇನಿಲ್ಲ, ಗ್ಯಾಸನ್ನು ಆಫ್ ಮಾಡ್ಕೊಂಡು ನಂತರನೇ ನೀವು ತೆಂಗಿನಕಾಯಿ ತುರಿಯನ್ನು ಹಾಕೊಳ್ಬೇಕು. ತವಾದ ಬಿಸಿಗೇನೆ ತೆಂಗಿನಕಾಯಿ ಚೆನ್ನಾಗಿ ಫ್ರೈ ಆಗ್ತದೆ. ಮತ್ತು ನೀವಿಲ್ಲಿ ತೆಂಗಿನಕಾಯಿ ತುರಿಯ ಬದಲು ಕೊಬ್ಬರಿಯನ್ನು ಕೂಡ ತಗೊಳ್ಬೋದು. ಕೊಬ್ಬರಿ ಹಾಕೊಂಡ್ರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ ಈ ರೆಸಿಪಿದಷ್ಟೇ. ಇದೀಗ ಪೂರ್ತಿಯಾಗಿ ತಣ್ಣಗಾಗಲಿ. ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ನಾವು ಆವಾಗಲೇ ಹುರ್ಕೊಂಡಿರುವ ಕಡಲೆಬೇಳೆ, ಹಾಗೆಯೇ ಈ ಹುರ್ಕೊಂಡಿರುವ ಈರುಳ್ಳಿ, ಬ್ಯಾಡಗಿ ಮೆಣಸು ಎಲ್ಲ ಏನಿದೆ ಅದನ್ನು ಕೂಡ ಮಿಕ್ಸಿ ಜಾರಿಗೆನೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ಸೊ ಇವತ್ತು ನಾನು ಮಾಡ್ತಾ ಇರುವ ರೆಸಿಪಿ ಕಡಲೆಬೇಳೆ ಚಟ್ನಿ. ದೋಸೆ ಅನ್ನಕ್ಕೆಲ್ಲ ಒಂದೇ ರೀತಿಯ ಚಟ್ನಿ ಸಾಂಬಾರನ್ನು ಮಾಡಿ ಬೋರಾಗಿದ್ದರೆ ಈ ರೀತಿ ಕಡಲೆಬೇಳೆ ಚಟ್ನಿನ ಮಾಡ್ಕೊಂಡು ಊಟ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಡಿಫ್ರೆಂಟ್ ಆಗಿರ್ತದೆ. ನಿಮಗೆ ಚಟ್ನಿ ಎಷ್ಟು ಗಟ್ಟಿ ಬೇಕು ಅಂತೇಳಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಇದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಗಟ್ಟಿನೇ ಆಗ್ತದೆ, ಯಾಕಂದರೆ ನಾವು ಕಡಲೆಬೇಳೆನ ಹಾಕಿರ್ತೇವಲ್ವ, ಹಾಗಾಗಿ.
ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಇದಕ್ಕೆ. ಈ ಚಟ್ನಿಗೆ ಬೇಕಿದ್ರೆ ನೀವು ಒಂದು ಒಳ್ಳೆ ಒಗ್ಗರಣೆಯನ್ನು ಕೊಡ್ಬೋದು. ನಾನಿಲ್ಲಿ ಒಂದು ಒಗ್ಗರಣೆ ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಒಣಮೆಣಸಿನಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಇದು ಕರಿಬೇವಿನ ಸೊಪ್ಪಿನ ಪುಡಿ. ತುಂಬ ಜನ ಕೇಳ್ತಾ ಇದ್ರಿ ಕರಿಬೇವಿನ ಸೊಪ್ಪನ್ನು ಪುಡಿ ಮಾಡ್ಕೊಂಡು ಹೇಗೆ ಯೂಸ್ ಮಾಡೋದು ಅಂತೇಳಿ. ಈ ರೀತಿ ನೀವು ಕರಿಬೇವಿನ ಸೊಪ್ಪನ್ನು ಜಾಸ್ತಿಯಾಗಿ ತೊಗೊಂಡು ಬಂದಿದ್ದಾಗ ಬಿಸಿಲಲ್ಲಿ ಒಣಗಿಸಿ ಸ್ವಲ್ಪ ಬಾಣಲೆಯಲ್ಲಿ ಹಾಕಿ ಫ್ರೈ ಮಾಡಿ ಪುಡಿ ಮಾಡಿಟ್ಕೊಂಡ್ರೆ ನಿಮಗೆ ಬೇಕಾದಾಗ ಒಗ್ಗರಣೆಗೆ ಈ ರೀತಿ ಬಳಸ್ಕೊಳ್ಬೋದು. ಪುಡಿಯನ್ನು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕೊಳ್ಳೋದು ಅಷ್ಟೇ. ಹಾಗೆ ನಾನು ಈ ಒಗ್ಗರಣೆಗೆ ಸ್ವಲ್ಪ ಇಂಗನ್ನು ಸಹ ಹಾಕೊಂಡಿದ್ದೇನೆ, ಕಡಲೆಬೇಳೆ ಆಗಿರೋದ್ರಿಂದ. ಒಗ್ಗರಣೆ ರೆಡಿಯಾದ ನಂತರ ಈ ಚಟ್ನಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಕಡಲೆಬೇಳೆ ಚಟ್ನಿ ರೆಡಿ ಆಗ್ತದೆ. ನಾನಿವತ್ತು ಈ ಚಟ್ನಿಗೆ ಕಾಂಬಿನೇಷನ್ ಆಗಿ ಸೌತೆಕಾಯಿ ದೋಸೆಯನ್ನು ಮಾಡ್ತಾ ಇದ್ದೇನೆ. ಇದರ ಬದಲಿಗೆ ನೀವು ನೀರು ದೋಸೆಯನ್ನು ಮಾಡ್ಕೊಳ್ಬೋದು ಅಥವಾ ಉದ್ದಿನ ದೋಸೆಯನ್ನು ಮಾಡ್ಕೊಳ್ಬೋದು. ಯಾವ ದೋಸೆ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತದೆ ಈ ಚಟ್ನಿ. ಈ ಸೌತೆಕಾಯಿ ದೋಸೆಯನ್ನು ಹೇಗೆ ಮಾಡೋದು ಅಂತಂದರೆ, ನಿಮಗೆ ಎಷ್ಟು ಬೇಕೋ ಅಷ್ಟು ದೋಸೆ ಅಕ್ಕಿಯನ್ನು ನೆನೆಸಿ, ಆ ಅಕ್ಕಿ ನೆಂದ ನಂತರ ಅದನ್ನು ರುಬ್ಕೊಳ್ಳುವಾಗ ಅದರ ಜೊತೆಗೇನೆ ಸೌತೆಕಾಯಿಯನ್ನು ಹಾಕೊಂಡು ರುಬ್ಕೊಳ್ಳೋದು. ಇದರ ಹಿಟ್ಟು ನೀರು ದೋಸೆಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ರೀತಿ ತುಂಬ ತೆಳುವಾಗಿ ಮಾಡ್ಕೊಳ್ಳಿಕ್ಕೆ ಬರ್ತದೆ ನಮಗೆ ದೋಸೆ. ಇದನ್ನು ಫರ್ಮೆಂಟೇಷನ್ ಮಾಡಬೇಕಾಗಿಲ್ಲ, ರುಬ್ಬಿದ ಕೂಡಲೇ ಮಾಡ್ಕೊಳ್ಬೋದು. ಆದರೆ ಕೂಡ ಫರ್ಮೆಂಟೇಷನ್ ಮಾಡದಿದ್ದರೆ ಕೂಡ ದೋಸೆ ಮಾಡುವಾಗ ನಿಮಗೆ ದೋಸೆ ಮೇಲ್ಗಡೆ ಕಣ್ ಕಣ್ಣು ರೀತಿ ಬರ್ತದೆ. ತುಂಬ ಟೇಸ್ಟಿಯಾಗಿರ್ತದೆ ಈ ದೋಸೆ. ಈ ಸೌತೆಕಾಯಿ ಫ್ಲೇವರ್ ಇರುವ ದೋಸೆಯ ಜೊತೆ ಕಡಲೆಬೇಳೆ ಚಟ್ನಿ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಈ ಎರಡು ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.